ಹಾಯ್ ಎಲ್ಲರೂ, ಹೆಂಗದಿರಿ? ಎಲ್ಲರೂ ಆರಾಮದಿರಲ್ಲ? ನಾನು ಆರಾಮದೀನಿ ನೋಡ್ರಿ. ಸೊ ಇವತ್ತಿನ ಲಾಗಿಗೆ ಸ್ವಾಗತ ಸುಸ್ವಾಗತ. ಟೈಮ್ ಒಂದು 11:30 ಆಗೈತಿ. ಇವಾಗೆಲ್ಲ ಕೆಲಸ ಮುಗೀತು. ಚಂಪು ಡಿಂಪುನು ಮಲ್ಕೊಂಡಾರ. ಹೆಂಗೆ ಅವ್ರನ್ನ ಮಲ್ಗಿಸಿನೇ ಲಾಗ್ನ ಮಾಡೋದು. ಇವತ್ತಿನ ಲಾಗ್ನ ಯಾವುದು ಒಂದು ರೆಸಿಪಿ ಅದೇನು ತೋರಿಸ್ತಿಲ್ಲ, ಸ್ವಲ್ಪ ಮಾತಾಡೋದಿತ್ತು, ಹಾಗಾಗಿ ನಿಮ್ಮ ಜೊತೆ ಮಾತಾಡಬೇಕು ಅಂತಂದು ಲಾಗ್ನ ಮಾಡತ್ತೀನಿ. ಫಸ್ಟು ಸ್ಕೂಲ್ ಬಗ್ಗೆ ಹೇಳ್ಬಿಡ್ತೀನಿ. ನನ್ಗೆ ಮೆಸೇಜ್ ಮಾಡಿದ್ರು, ನನ್ನ ಒಬ್ಬರು ಫ್ರೆಂಡೇ ಮೆಸೇಜ್ ಮಾಡಿದ್ಲು, ಸ್ಕೂಲ್ ಬಗ್ಗೆ ಏನು ಇನ್ಫಾರ್ಮೇಷನ್ನೇ ಗೊತ್ತಾಗಲಿಲ್ಲ, ಲಾಗು ಕೂಡ ಮಾಡಾತಿಲ್ಲ ಅಂತಂದು. ಹಾಗಾಗಿ ಸ್ಕೂಲ್ ಬಗ್ಗೆ ಹೇಳಬೇಕು ಅಂತಂದು ಲಾಗ್ ಮಾಡತ್ತೀನಿ. ಸೊ ಫೈನಲ್ ಆಗಿ ಸ್ಕೂಲು ನಂದು ಬರ್ಗಿಗಾಗಿತ್ತಂತ ಹೇಳಿದ್ನಲ್ಲ ಸ್ಕೂಲು, ಅಲ್ಲಿ ನನಗೆ ನಾನು ವಿಚಾರಿಸಿದ ಮಟ್ಟಿಗೆ ಅಲ್ಲಿ ಬೇರೆದವ್ರನ್ನ ಕಳಿಸಿದಾರಂತ ಸೈನ್ಸ್ ಫ್ಯಾಕಲ್ಟಿನ. ಆಮೇಲೆ ನಾನು ಈ ಥರ ಕಾಲ್ ಮಾಡಿದೆ, ಸರ್ ನಂಗೆ ಬರ್ಗಿ ಕೊಟ್ಟಿದ್ರಿ ಮತ್ತು ಇನ್ನೊಬ್ರನ್ನ ಫ್ಯಾಕಲ್ಟಿ ಕಳಿಸಿರಿ ಅಂತ ಗೊತ್ತಾಯಿತು, ಮತ್ತು ನನ್ನ ವಿಷಯ ಏನಾಯ್ತು ಅಂತ ಗೊತ್ತಾಗಲಿಲ್ಲ ಅಂತ ಕೇಳಿದೆ ನಾನು. ಅವರಂದರು, ಇಲ್ಲ ನಿಮ್ದು ಇಂಗ್ಲೀಷ್ ಮೀಡಿಯಮ್ ಅಂತ ಹೇಳಿದ್ರಲ್ಲ, ಸೊ ಆದಷ್ಟು ಇಂಗ್ಲೀಷ್ ಮೀಡಿಯಮ್ಗೆ ಹಾಕಕ್ಕೆ ಟ್ರೈ ಮಾಡತ್ತೀವಿ, ಎಲ್ಲಾದರೂ ಸೀಟ್ ಖಾಲಿ ಇದಾವೇನಂತ ನೋಡತ್ತೀವಿ, ಹಾಗಾಗಿ ಅವ್ರನ್ನ ಬರ್ಗಿ ಕೊಟ್ಟಿವಿ ಇನ್ನೊಬ್ರು ಕನ್ನಡ ಮೀಡಿಯಮ್ ಟೀಚರ್ನ, ನಿಮ್ಮನ್ನ ಹಾಕ್ತೀವಿ ಅಂತ ಹೇಳಿದರು. ನಾನು ಹಾಕ್ತಾರೇನೋ ಅಂತಂದು 29 ಸ್ಟಾರ್ಟ್ ಅಲ್ಲ ಸ್ಕೂಲು, ಸೊ 29 ಅಂದರೆ 28 ತನಕ ಕಾಲ್ ಬರುತ್ತಾ ಅಂತ ವೇಟ್ ಮಾಡತ್ತಿದ್ನಿ ನಾನು. ಕಾಲ್ ಏನೂ ಬಂದಿಲ್ಲ ಇನ್ನೂ. ಸೊ ಕಾಲ್ ಬರುತ್ತಂತ ವೇಟ್ ಮಾಡತ್ತಿದ್ನಿ, ಕಾಲ್ ಇನ್ನೂ ಬಂದಿಲ್ಲ. ನಮ್ಮಮ್ಮಗೆ ಹೇಳಿದ್ನಿ ಈ ಥರ ಬೇರೆದವ್ರನ್ನ ಶಿಫ್ಟ್ ಮಾಡಾರಂತ, ನನ್ನ ಎಲ್ಲಾದರೂ ಬೇರೆ ಕಡೆ ಕೊಡ್ತಾರಂತ ಅಂತ ಹೇಳಿದರು ಅಂತಂದು ನಾನಾಗಲೇ ಕಾಲ್ ಮಾಡಿದಾಗ ಹೇಳಿದ್ರು ಅವರು. ಸೊ ಅವಾಗ ನಮ್ಮಮ್ಮ ಅಂದರು, ಇಲ್ಲ ಇನ್ಫ್ಲೂಯೆನ್ಸ್ ಥ್ರೂ ಏನಾದರೂ ಐತನ ಕೇಳು ಅಂತ ಅಂದಿದ್ರು. ಸೊ ಇನ್ಫ್ಲೂಯೆನ್ಸ್ ಥ್ರೂ ಏನಾದರೂ ಐತನ ಕೇಳು ಅಂದಿದ್ರಲ್ಲ, ಹಂಗಾಗಿ ನಾನು ಒಬ್ರು ಟೀಚರ್ ನಂಗೆ ನಾನು ಅಪ್ಲಿಕೇಶನ್ ಕೊಡಕ್ಕೆ ಹೋಗೋದಾಗ ಒಬ್ರು ಟೀಚರ್ ನಂದು ಮಾರ್ಕ್ಸ್ ಕಾರ್ಡ್ಸು ಪ್ರತಿಯೊಂದು ಡಾಕ್ಯುಮೆಂಟ್ಸ್ನ ತಗೊಂಡು ನೋಡ್ಬೇಕಾದ್ರೆ, ಇಲ್ಲ ಟ್ಯಾಲೆಂಟೆಡ್ ಇದೆಯಾ ನೀನು, ಟ್ಯಾಲೆಂಟ್ ಪರ್ಸನ್ನು, ಸೊ ಎಲ್ಲ ಮಾರ್ಕ್ಸ್ ಆಯಿತು, ಇಂಗ್ಲೀಷ್ ನಂದು ರೈಟಿಂಗ್ಸ್ ಆಯಿತು ನೋಡಿದಾಗ ನಿಮ್ಮಂಥವ್ರಿಗೆ ಅಪರ್ಚುನಿಟಿ ಸಿಗ್ತಾ ಬೇರೆದವ್ರಿಗೆ ಯಾರಿಗೆ ಸಿಗುತ್ತಾ ಅಂತ ಹೇಳಿದರು. ನಾ ಹಂಗಾಗಿ ಅವ್ರ ನಂಬರ್ ಕೂಡ ಇಸ್ಕೊಂಡು ಬಂದಿದ್ದೆ, ಏನೋ ಒಂದು ಕಡೆ ಎಲ್ಲಾದರೂ ಒಂದು ಕಡೆ ಹೆಲ್ಪ್ ಆಗುತ್ತಂತ. ಅವ್ರಿಗೆ ಕಾಲ್ ಮಾಡಿದೆ, ಸರ್ ಈ ಥರ ನಂಗೊಂದು ಸ್ವಲ್ಪ ಪ್ರಾಬ್ಲಮ್ ಆಗೈತಿ, ನಂದು ಬರ್ಗಿಗೆ ಸೆಲೆಕ್ಟ್ ಮಾಡಿದ್ರು, ಅವ್ರು ನಂಗೆ ಕಾಲ್ ಮಾಡಿಲ್ಲ, ಬಟ್ ಅಲ್ಲಿ ನಾನು ಕೇಳ್ಪಟ್ಟದಾಗೆ ಒಬ್ಬರು ನನ್ನ ಜೊತೆ ಇಂಟರ್ವ್ಯೂ ಕೊಟ್ಟವ್ರನ್ನ ಇನ್ನೊಬ್ರನ್ನ ಕಳ್ಸಿದಾರಂತ ಸರ್ ಅವರು ಸೈನ್ಸಿಗೆ, ಬಟ್ ನಂದೇನಾಯ್ತಂತ ಗೊತ್ತಾಗ್ಲಿಲ್ಲ ಅಂತಂದು ಅಂದೆ. ಅವರು ಕೂಡ ಹೇಳಿದ್ರು, ಇಲ್ಲ ಸರಿ ಕಾಲ್ ಮಾಡಿ ಕೇಳ್ರಿ ಅಂತಂದ್ರು. ಇಲ್ಲ ಸರ್ ಕಾಲ್ ಮಾಡಿದ್ದೆ, ಬಟ್ ಅವರು ನಿಮ್ದು ಇಂಗ್ಲೀಷ್ ಮೀಡಿಯಮ್ ಅಂತ ಅಂದ್ರಲ್ಲ, ಹಂಗಾಗಿ ನಾನು ಒಂದು ಸ್ವಲ್ಪ ಇಂಗ್ಲೀಷ್ ಮೀಡಿಯಮ್ ಸರ್ಚ್ ಮಾಡತ್ತೀವಿ ನಿಮಗೋಸ್ಕರ, ಸಿಗ್ಲಿಲ್ಲ ಅಂದರೆ ಲಾಸ್ಟ್ ಫೈನಲ್ ಆಗಿ ಕನ್ನಡ ಮೀಡಿಯಮ್ ಕೊಡ್ತೀವಿ ಯಾವುದಾದ್ರೂ ಸ್ಕೂಲಿಗೆ ಅಂತ ಹೇಳ್ತಿದಾರ್ರಿ ಅಂತ ಹೇಳಿದೆ. ಹಂಗಿದ್ರ ಕೊಡ್ತಾರಮ್ಮ, ಒಂದ್ಸಾರಿ ಏನಾದರೂ ಇಂಟರ್ವ್ಯೂ ಸೆಲೆಕ್ಟ್ ಆಯಿತು ಅಂದ್ರ ಅದು ಈ ಬಸವೇಶ್ವರ ಸಂಘದೊಳಗ ಇಂಟರ್ವ್ಯೂ ಸೆಲೆಕ್ಟ್ ಆಯ್ತು ಅಂದ್ರ ಕೈ ಬಿಡಲ್ಲ ಅವರು. ಈ ಮಂತ್ ಅಲ್ಲಂದ್ರು ಇನ್ನೊಂದ್ ಮಂತ್, ಇಲ್ಲ ಅಂದ್ರೆ ಯಾವಾಗಾರ ಅಪರ್ಚುನಿಟಿ ಸಿಕ್ಕಾಗ ಫಸ್ಟ್ ಅಪರ್ಚುನಿಟಿ ನಿಮ್ಗ ಕೊಡ್ತಾರೆ, ಇಂಟರ್ವ್ಯೂ ಸೆಲೆಕ್ಟ್ ಆದವರಿಗೆ ಕೊಡ್ತಾರ. ಸೊ ಇಂಟರ್ವ್ಯೂ ಸೆಲೆಕ್ಟ್ ಮಾಡಿ ಹಂಗೆಲ್ಲ ಬಿಡಲ್ಲ ಯಾರನ್ನು, ಎಲ್ಲಾದ್ರೂ ಒಂದ್ ಕಡೆ ಹಾಕ್ತಾರ ಅಂತ ಹೇಳಿದ್ರು. ಅವಾಗ ಹೇಳಿದ್ರು ಇಲ್ಲ ಎಲ್ಲಾದ್ರೂ ಒಂದ್ ಕಡೆ ಪ್ಲೇಸ್ ಕೊಡ್ತಾರಾ ಅಂತ ಹೇಳಿದ್ರು. ಸೊ ಹಂಗ ಅವ್ರ ಏನ್ ಹೇಳಿದ್ರು ಅಂದ್ರ, ಒಂದ್ ಸ್ವಲ್ಪ ಯಾರಾದ್ರೂ ಇನ್ಫ್ಲೂಯೆನ್ಸ್ ಇದ್ರ ಹೇಳಿಸ್ಬಿಡ್ರಮ್ಮ, ಅದಕ್ಕೆ ಏನ್ ಪ್ರಾಬ್ಲಮ್ ಇಲ್ಲ, ಹೆಂಗಿದ್ರು ಇಂಟರ್ವ್ಯೂನೇ ಸೆಲೆಕ್ಟ್ ಆಗೈತಲ್ಲ ಯಾಕೆ ಹೆದರ್ತೀರಿ ಅಂತ ಹೇಳಿದ್ರು. ಹಂಗಾಗಿ ಮೊನ್ನೆ ನಮ್ಮ ಮಾವನ್ ಕರ್ಕೊಂಡು ಹೋಗಿ, ನಮ್ಮ ಮಾವ ಇಲ್ಲಿಂದ ನಮ್ಮ ಮಾವ ಬಂದಿದ್ರು, ಅವ್ರನ್ನ ಕರ್ಕೊಂಡು ಬಾಗಲಕೋಟೆಗೆ ಹೋಗಿದ್ವಿ ಅಪ್ಪ ಅಮ್ಮ ನಾನು, ರಾಜು ನಾಯ್ಕರ್ ಅಂತಂದು ಅವ್ರು ನಮ್ ರಿಲೇಷನ್ ಆಗ್ಬೇಕು. ಹಂಗಾಗಿ ಅವ್ರ ಕೈಲೇ ಹೇಳ್ಸಿದ್ರ ಸ್ವಲ್ಪ ಓಕೆ ಅಂತಾರೇನೋ ಅಂತ ಹೋಗಿ ಹೇಳ್ಸಿದ್ವಿ. ಅವರು ಇಲ್ಲ ಇವ್ರದ್ದು ಲಿಸ್ಟಲ್ಲಿ ಐತಿ, ನಾವು ಅಡ್ಮಿಷನ್ ಆದ್ಮೇಲೆ ಅಂದ್ರೆ ಈ ಸಾರಿ ರಿಸಲ್ಟ್ ಕಡಿಮೆ ಆಗೈತಿ ನಮ್ ಸಂಘದ್ದು, ಹಂಗಾಗಿ ಅಡ್ಮಿಷನ್ ಆದ್ಮೇಲೆ ನಾವು ಒಂದು ಯಾವ್ದಾದ್ರು ಸ್ಕೂಲ್ ಕೊಡ್ಬೇಕು ಅಂತ ಇಟ್ಕೊಂಡ್ವಿ. ಫಸ್ಟ್ ಲಿಸ್ಟ್ ಒಳಗ ಇವ್ರದೇ ಹೆಸರೈತಿ ಫಸ್ಟ್ನೇದು, ನಾನು ಸೆಕೆಂಡ್ ಅವ್ರಿಗೆ ಕೊಟ್ಟಿದ್ದೀನಿ, ಸೆಕೆಂಡ್ ಅವ್ರಿಗೆ ಸೆಲೆಕ್ಟ್ ಮಾಡಿವಿ, ಇವ್ರನ್ನ ಹಿಂಗೆ ಇಟ್ಟಿವಿ ಅಂತ ಹೇಳಿದ್ರು. ಸೊ ಹಂಗಾಗಿ ಆಗತ್ತ ಅಂತ ಹೇಳಿದಾರ, ಇನ್ನೂ ಕಾಲ್ ಮಾಡಿಲ್ಲ, ಬಟ್ ಹೋಗೋದಂತೂ ಕನ್ಫರ್ಮು. ಅವ್ರು ಹೇಳಿದ್ದು ನಂಗ ಮುಧೋಳ್ ಕೊಡ್ತೀವಿ ಅಂತ ಹೇಳಿದಾರ. ಸೊ ಮುಧೋಳ್ ಕೊಟ್ರಂತೂ ಭಾಳ ಬೆಸ್ಟ್ ಆಗತ್ ನನಗ, ಯಾಕಂದ್ರ ಗಾಡಿ ಅಂತೂ ರಗಡ್ ನಮ್ಮೂರಿಂದ. ನೆಕ್ಸ್ಟು ಮಕ್ಕಳನ್ನ ತಗೊಂಡೋದ್ರುನು ಅಲ್ಲಿ ಸಿಟಿ ಆಗತ್ತಲ್ಲ, ಏನಾದ್ರೂ ತಿನ್ಸಕ್ ಅದಕ್ಕೆಲ್ಲ ಅವೈಲೇಬಲ್ ಇರುತ್ತ. ಇಲ್ಲಿ ಬರ್ಗಿ ಒಳಗ್ ಹೆಂಗಿತ್ತಂದ್ರ, ನನಗ್ ಕೊಟ್ಟಿಲ್ಲ ಹಂಗಾಗಿ ಬ್ಲೇಮ್ ಮಾಡಾತಿಲ್ಲ ನಾನು. ಸೊ ನಂಗೆ ಕೊಟ್ಟಿದ್ರು ನಾ ಅಲ್ಲಿ ಅಡ್ಜಸ್ಟ್ ಮಾಡ್ಕೋತಿದ್ನಿ, ಬಟ್ ಬರ್ಗಿ ಒಳಗ ಬಸ್ ಫೆಸಿಲಿಟಿ ಇರ್ಲಿಲ್ಲ. ಇವನ್ ನಾನು ರೂಮ್ನ ಬಾಡ್ಗಿ ಮನಿನ ಸರ್ಚ್ ಮಾಡಾತಿದ್ವಿ, ಸೊ ಅದು ಕೂಡ ಸಿಗ್ಲಿಲ್ಲ. ಒಂದ್ ಮನಿ ಇತ್ತಂತ, ಅದು ಮಣ್ಣಿನ ಮನಿ ಸೋರುತ್ತಾ ಅಂತ ಹೇಳಿದ್ರು. ನಾನು ಒಬ್ಳೆ ಆಗಿದ್ರೆ ಹೆಂಗೋ ಮಾಡ್ಬೋದು, ಪಾಪು ಇರ್ತಾವಲ್ಲ, ಹಂಗಾಗಿ ನನಗದು ಇಷ್ಟ ಆಗ್ಲಿಲ್ಲ, ಅದು ಬೇಡ ಅಂತಂದು ಬಿಟ್ನಿ ನಾನು. ಇನ್ನ ಕಾಲ್ ಮಾಡ್ತೀವಿ ಅಂತ ಹೇಳಿದಾರ. ಎಲ್ಲ ಒಂದ್ ಸ್ವಲ್ಪ ಅಡ್ಮಿಷನ್ ಆಗ್ಲಿ, ನಮ್ಗೆ ಅಡ್ಮಿಷನ್ ಮೇಲೆ ನಾವು ಸೆಕ್ಷನ್ ಮಾಡ್ತಿರ್ತೀವಲ್ಲ, ಈಗ ಮುಧೋಳ RMG ಐತಿ, ಅಲ್ಲಿ ಸೆಕ್ಷನ್ ವೈಸ್ ನಡೀತಿರ್ತೈತಂತ. ಸೊ ಅಲ್ಲಿ ಮೇನ್ ಹಾಕ್ಬೇಕು ಅನ್ನೋದೈತಂತ ಅವ್ರಿಗೆ. ಅವ್ರು ಮೆನ್ಷನ್ ಮಾಡಿದ್ರು, ಇಲ್ಲ ಹಾಕ್ತಿವಿ, RMG ಹಾಕ್ಬೇಕು ಅನ್ನೋದೈತಿ, ಬಟ್ ಸೆಕ್ಷನ್ ವೈಸ್ ಎಷ್ಟಾಗ್ತೈತಿ ಅದ್ರ ಮೇಲೆ ನೋಡಿ ಅಲ್ಲಿ ಬೇಕಾಯ್ತು ಅಂದ್ರೆ ಅಲ್ಲಿ ಹಾಕ್ತಿವಿ, ಇಲ್ಲ ಅಂದ್ರೆ ಮುಧೋಳಲ್ಲೇ ಯಾವ್ದಾದ್ರು ಸ್ಕೂಲ್ ಹಾಕ್ತಿವಿ ಅಂತ ಹೇಳಿದಾರ. ಸೊ ಹಂಗಾಗಿ ವೇಟ್ ಮಾಡ್ತಿದ್ದೀನಿ ನಾನು. ನನ್ಗೂ ಒಂದ್ಸಾರಿ ಬೇಜಾರಾಯ್ತು, ನನ್ ಬದ್ಲಿ ಯಾರೋ ಹೋಗಿದಾರ ಅಂದಾಗ. ನನ್ಗ ಆ ಪ್ಲೇಸ್ ಕೊಟ್ಟು ಅವರಿಗೆ ಬಾಗಲಕೋಟೆ ಕೊಟ್ಟಿದ್ರು. ಈ ತರ ಯಾಕೆ ಮಾಡಿದ್ರಿ ಇವರು, ಒಂದು ಕಾಲ್ ಮಾಡಿಲ್ಲ, ಒಂದು ನೋಟಿಫಿಕೇಶನ್ ಏನು ಹೇಳಾರ್ದ ಏನು ಕಳಿಸ್ದೆ ಅಂತ ಅಂದ್ ಅನಿಸ್ತು. ಬಟ್ ಇಲ್ಲ, ಆಯ್ತು. ಅಂಡ್ ನೆಕ್ಸ್ಟ್ ಏನಂತಂದ್ರ, ಈ ಇನ್ಸ್ಟಿಟ್ಯೂಟ್ ಒಳಗ ಲಕ್ಷ ಕೊಡ್ತೀನಂದ್ರು ಆಗಲ್ಲ, ಇಂಟರ್ವ್ಯೂ ಸೆಲೆಕ್ಟ್ ಆಗ್ಬೇಕು, ಇಂಟರ್ವ್ಯೂ ಥ್ರೂ ಸೆಲೆಕ್ಟ್ ಆದವ್ರನ್ನ ಮಾತ್ರ ತಗೋತಾರ. ಸೊ ಇಂಟರ್ವ್ಯೂ ಥ್ರೂ ಅಪ್ಲಿಕೇಶನ್ ಹಾಕಿರ್ಬೇಕು ಫಸ್ಟ್, ಇಂಟರ್ವ್ಯೂ ಸೆಲೆಕ್ಟ್ ಆಗಿರ್ಬೇಕು ಅಂದ್ರ ಮಾತ್ರ ಆಮೇಲೆ ನೀವ್ ಎಲ್ಲಂತ್ರ ಅಲ್ಲಿ ಕೊಡ್ತಾರ. ಅದು ಬಿಟ್ರ ಇಲ್ಲಿ ಡೊನೇಷನ್ ಅನ್ನೋದು ಇಲ್ವೇ ಇಲ್ಲ, ಅದೊಂದ್ ಮಾತು ತೆಗೆದ್ ಬಿಡೋದು. ನನ್ನ ಸೀಟಿಗೆ ಐತ್ಲಾ ಒಂದಿಬ್ರು ಕೇಳಿದ್ರು, ಡೊನೇಷನ್ ಮೇಲೆ ಕೇಳಿದ್ರಂತ. ಒಬ್ರು ಕ್ಲರ್ಕದ್ದು ಡೊನೇಷನ್ ಕೇಳ್ಯಾರ, ಅಲ್ಲಿ ಕೂಡ ಇಲ್ಲ ಅಂತ ಹೇಳಿದ್ರಂತ. ಹಂಗಾಗಿ ನನಗ್ ಕೇಳಿದ್ದೇನು, ಈ ಬಸವೇಶ್ವರ ಸಂಘದವ್ರು ಹೆಂಗಂದ್ರ ಇಂಟರ್ವ್ಯೂ ಸೆಲೆಕ್ಟ್ ಆದವ್ರನ್ನ ಯಾವತ್ತೂ ಕೈ ಬಿಡಲ್ಲ. ನೆಕ್ಸ್ಟು ಏನು ಡೊನೇಷನ್ ನಮ್ಮಪ್ಪ ಕೇಳಿದ್ರು, ಯಾಕ್ರಿ ಏನು ಸೆಲೆಕ್ಟ್ ಆಗೈತಿ ಅಂತ ಹೇಳಿನೂ ಯಾಕೆ ಇನ್ನೂ ಕಾಲ್ ಮಾಡಿಲ್ಲ, ಏನಾದರೂ ಅಮೌಂಟ್ ಅಂತ ಕೇಳಿದಾಗ, ಇಲ್ಲ ಇಲ್ಲ ಅದು ಏನಿಲ್ಲ ನಮ್ಮ ಕಡೆ, ನಿಮ್ಮ ಮಗಳು ಟ್ಯಾಲೆಂಟ್ ಇದ್ದಾಳ, ಇಂಟರ್ವ್ಯೂ ಸೆಲೆಕ್ಟ್ ಆಗಿದ್ದಾಳ, ಮತ್ತೆ ಯಾಕೆ ಈ ಥರ ಮಾತಾಡ್ತೀರಿ ಅಂತ ಹೇಳಿ ಕಳಿಸಿದ್ರು. ಸೊ ಹಂಗಾಗಿ ನಂಗೆ ಸ್ಕೂಲ್ ಬಗ್ಗೆ ಏನು ಹೇಳೋಕ್ಕಾಗಿರ್ಲಿಲ್ಲ. ಇನ್ನು ಸ್ಕೂಲ್ ಯಾವಾಗ ಕಾಲ್ ಮಾಡ್ತಾರೆ, 15 ದಿನ ಹೋಗ್ಬೋದು, ಒಂದು ತಿಂಗಳ ಹೋಗ್ಬೋದು, ಅದು ನನಗೆ ಗೊತ್ತಿಲ್ಲ. ಬಟ್ ಕಾಲ್ ಮಾಡ್ತೀವಿ ಅಂತ ಹೇಳ್ಯಾರ. ನಂಗೆ ಅಲ್ಲಿವರೆಗೂ ಬೇರೆ ಸ್ಕೂಲಿಗೆ ಹೋಗಕ್ಕೆ ಇಂಟ್ರೆಸ್ಟ್ ಇಲ್ಲ. ಯಾಕಂದ್ರೆ ಇವಾಗ ಒಂದು ತಿಂಗಳ ನೋಡ್ಕೊಂಡ್ವಿ ಅಂದ್ರೆ ಪಾಪ ಮಕ್ಳ ಜೀವನ ಹಾಳಾಗತ್ತ. ಈಗ ನಾವು ಹೋಗಲ್ಲ, ನಾವು ಹೋದ್ವಿ ಒಂದು ತಿಂಗಳ, ಅವ್ರು ಏನ್ ಅನ್ಕೊಂಡಿರ್ತಾರ, ಇವ್ರ ಬರ್ತಾರ ಅನ್ಕೋತಾರ. ನಾವು ಸಮ್ ರೀಸನ್ಸ್ ಕೊಟ್ಟು ಬಿಟ್ಬಿಡ್ತೀವಿ, ಅವ್ರಿಗೆ ಆಮೇಲೆ ಟೀಚರ್ಸ್ ಸಿಗ್ಬೇಕಲ್ಲ. ಸೊ ಹಂಗಾಗಿ ಇಲ್ಲ ನಾನು ಬರಲ್ಲ ಅಂತ ಹೇಳಿ. ಇಲ್ಲಿ ಒಬ್ರು ಕಾಲ್ ಮಾಡಿದ್ರು ಮೆಳಿಗೇರಿಯವರು. ನೆಕ್ಸ್ಟು ಇಲ್ಲೇ ಕನ್ನಡ ಸ್ಕೂಲ್ ಐತಿ, ಗೆಸ್ಟ್ ಟೀಚರ್ ಅಂದ್ರೆ ನಮ್ಮ ಹಸ್ಬೆಂಡ್ ಇದಾರಲ್ಲ, ಅವರು ಸ್ಕೂಲ್ ಒಳಗೆ ಕಲ್ತಂತ ಸ್ಕೂಲ್ ಒಳಗ ನನ್ಗೆ ಇಂಗ್ಲೀಷ್ ಹೇಳಕ್ ಬಾ ಅಂತ ಹೇಳಿದ್ರು. ನಮ್ಮ ಮನೆಯವ್ರು ಕಾಲ್ ಮಾಡಿ ಈ ತರ ಕೇಳ್ತಿದಾರ ಅಂತಂದಾಗೂ ನಾನು ಇಲ್ಲ ಹೋಗಲ್ಲ ಇಲ್ಲಿ ಎಲ್ಲಿ. ಅವ್ರು 15 ದಿನ ಅಲ್ಲ, ಒಂದ್ ತಿಂಗಳ 3 ತಿಂಗಳ ಬಿಟ್ಟು ಕಾಲ್ ಮಾಡಿದ್ರು ಅಲ್ಲೇ ಹೋಗ್ತೀನಿ ನಾನು, ಬೇರೆ ಕಡೆ ಎಲ್ಲೂ ಹೋಗಲ್ಲ ಅಂತ ಹೇಳಿದೆ. ಯಾಕಂದ್ರೆ ಒಂದ ರೀಸನ್ನು, ಒಂದ್ 2 ವರ್ಷ 3 ವರ್ಷ ಸರ್ವಿಸ್ ಮಾಡಿದ್ವಿ ಅಂತಂದ್ರ, ಸಪೋಸ್ ನಾವು ಎಲ್ಲಿ ವರ್ಕ್ ಮಾಡ್ತಿರ್ತೀವಲ್ಲ ಆ ಪ್ಲೇಸ್ ಒಳಗೆ ಏನಾದ್ರು ರಿಟೈರ್ಡ್ ಆಗೋರಿದ್ರ, ಅದು ಸಬ್ಜೆಕ್ಟ್ ಏನಾದ್ರು ಸೈನ್ಸ್ ತೋರಿತ್ತು ಅಂದ್ರ ಖಾಲಿ ಇತ್ತು, ಮತ್ತೆ ಈಗ SC ST ಇದು ಇರುತ್ತಲ್ಲ, ಸೊ ಕೆಟಗರೀಸು ಆ ಥರ ತಗೊಳ್ಳೋ ಇದ್ದಾಗ ಯಾಕೆ ಬಿಡ್ಬೇಕು, ತಗೊಂಡೇ ತಗೋತಾರ ಅನ್ನೋ ಒಂದು ರೀಸನಿಗೋಸ್ಕರ ನಾನು ಇಲ್ಲೇ ಹೋಗ್ಬೇಕು ಅನ್ಕೊಂಡಿನಿ. ನೆಕ್ಸ್ಟ್ ನಾನು ಇಲ್ಲಿ ಕೇಳಿದ ಪಟ್ಟಿಗೆ ಒಂದು 5-6 ಜನ ಟೀಚರ್ಸ್ನ ಕೇಳಿದೆ, ಈ ಥರ ಸೆಲೆಕ್ಟ್ ಆಗೈತಿ ಹೋಗ್ಲೋ ಬೇಡ, ಅವರ ಇನ್ನೂ ಒಂದು 18 15 ದಿನ ಅಂತ ಹೇಳಿದಾರ ಕಾಲ್ ಮಾಡೋದು, ಅಲ್ಲಿವರೆಗೂ ಸುಮ್ಮನೆ ಆಮೇಲೆ ಕೊಡ್ಲಿಲ್ಲ ಅಂದ್ರೆ ಏನ್ ಮಾಡ್ಲಿ, 1 ಇಯರ್ ಹಂಗ ಮನ್ಯಾಗ ಕುಂದ್ರದಾಗತ್ತ ಅಂದಾಗ ನಂಗೆ ಹೇಳಿದ್ದು ಒಂದೇ, ಫಸ್ಟ್ ಈ BVS ಸಂಘದೊಳಗೆ ಸೇರ್ಕೊಳ್ಳೋದು ಟ್ರೈ ಮಾಡಿ ನೀನು, ಆಮೇಲೆ ನೀ ದುನಿಯಾ ಮಾಡ್ಕೊ, ನೀ ಎಲ್ಲಂತೆ ಅಲ್ಲಿ ಕೊಡ್ತಾರ, ಫಸ್ಟ್ ಒಳಗ್ ಬರೋದ್ ನೋಡ್ಕೊ, ಒಳಗ್ ಒಂದ್ಸಾರಿ ಬಂದ್ರ ಅವ್ರು ತೆಗಿಯೋ ಮಾತ ಇಲ್ಲ, ಸೊ ಅದು ಇದು ನೋಡ್ತಾರ, ಟೀಚಿಂಗ್ ನೋಡ್ತಾರ ಅಂತ ಹೇಳಿದಾರ. ಹಂಗಾಗಿ ನಾನು ವೇಟ್ ಮಾಡತ್ತೀನಿ. ಸೊ ಹೋಪ್ ನಿಮಗೂ ಒಂದ್ ಸ್ವಲ್ಪ ಕ್ಲಾರಿಟಿ ಸಿಕ್ತು ಅನ್ಕೋತೀನಿ. ಇನ್ನ ಮನೆಗೆ ಬಂದ್ವಿ, ಗಂಡನ ಮನೆಗೆ ಬಂದೀನಿ, ನಿನ್ನೆ ಬಂದೀವಿ. ಸ್ವಲ್ಪ ಕಷ್ಟ ಆಗತೈತಿ. ನಾನು ಡೆಲಿವರಿ ಆದ್ಮೇಲೆ ಬಾಣಂತನ ಮುಗಿಸ್ಕೊಂಡು ಬಂದ್ಮೇಲೆ ನಂಗೆ ಇಷ್ಟು ಕಷ್ಟ ಆಗಿರ್ಲಿಲ್ಲ. ಯಾಕಂದ್ರೆ ಅವಾಗ ನಮ್ಮ ಮನೆಯವ್ರು ಇದ್ರ, ಸೊ ನಂಗೆ ಅಷ್ಟು ಹಂಗೇನು ಅನ್ಸಿರ್ಲಿಲ್ಲ. ಬಟ್ ಇವಾಗ ಹೆಂಗಂದ್ರ ಒಬ್ಳೆ ಇದೀನಿಲ್ಲ, ಎರಡು ಪಾಪುನು ಮೇಂಟೈನ್ ಮಾಡಕ್ ಆಗ್ತಿಲ್ಲ. ತಮ್ಮ ಬಂದಾನ, ಬಟ್ ತಮ್ಮನ ಹತ್ರ ಹೋಗ್ತಿಲ್ಲ, ಅವ್ರು ಅಷ್ಟು ಹಠ ಮಾಡತ್ತಾರ. ಇವಾಗ ಬೇರೆ ಕಾಲೊಂದ್ ಬಂದಿದಾವು ಬಂದಿದಾವು ಅಡ್ಡಾಡತ್ತಾರ, ಎಲ್ಲೂ ಹಿಡ್ಕೊಳಕ್ ಹೋಗ್ತಿಲ್ಲ. ಇವಳನ್ ತಂದ್ ಕುಂದ್ರಸನ ಅವಳು ಹೋಗ್ತಾಳ, ಅವಳನ್ ತಂದ್ ಕುಂದ್ರಸನ ಇವಳು ಹೋಗ್ತಾಳ. ಹಂಗಾಗಿ ಅದು ಒಂದ್ ಸ್ವಲ್ಪ ನಾನು ಅಮ್ಮ ಐತಲ್ಲ ಡಿಂಪುನ್ ಇಲ್ಲೇ ಬಿಟ್ಟು ಹೋಗು ಅಂತಂದ್ರು. ನನ್ಗೆ ಇಷ್ಟ ಇರ್ಲಿಲ್ಲ ಡಿಂಪುನ್ ಬಿಟ್ಟು ಬರಕ, ಅಂದ್ರೇನೋ ಅನಿವಾರ್ಯ ಬಿಟ್ಟು ಬರ್ಲೇಬೇಕು, ಬಟ್ ಬಿಟ್ಟು ಬರಕ್ ನಂಗೆ ಇಷ್ಟ ಇರ್ಲಿಲ್ಲ. ಅವ್ರ ಡ್ಯಾಡಿ ಕೇಳಿದಾಗ ಅವ್ರ ಡ್ಯಾಡಿ ಹೇಳಿದ್ರು, ಇಲ್ಲಮ್ಮ ಹೆಂಗಿದ್ರು ಟೈಮ್ ಐತಲ್ಲ, ಯಾಕ ಇದು ಮಾಡ್ತಿ, ಇನ್ನು ಸ್ಕೂಲ್ ಅವ್ರು ಕಾಲ್ ಮಾಡೋ ಮಟ್ಟ ನಿನ್ ಜೊತೆ ಇಟ್ಕೋ, ನಿನ್ ಜೊತೆ ಆರಾಮಾಗಿ ಆಕೆಗೆ ಟೈಮ್ ಕೊಡು, ಆಮೇಲೆ ಏನ್ ಮಾಡಿದ್ರು ಇರಕ್ಕಾಗಲ್ಲ, ಸೊ ಹಂಗಾಗಿ ಯಾವಾಗ ಕಳ್ಸು ಅಂತಿ ಅಂತ ಹೇಳಿದ್ರು. ಹಂಗಾಗಿ ಕರ್ಕೊಂಡ್ ಬಂದೀನಿ ಡಿಂಪುನು.
ಸೊ ಇವತ್ತಿನ ಲಾಗ್ ಇದಾಗಿತ್ತು. ಇನ್ನ ರೆಸಿಪಿ ಅದು ಏನೂ ಇಲ್ಲ, ಕಾಮನ್ ಹಂಗ ಹೇಳಬೇಕು ಅಂತ ಬಂದೆ. ಇನ್ನು ನೆಕ್ಸ್ಟ್ ನಂಗೊಂದು ಕಿವಿಗೆ ಬಿದ್ದಿದ್ದು, ಅದು ಬೇರೆದವ್ರು ಮಾತಾಡಿರೋದು ನಂಗೆ ಕಿವಿಗೆ ಬಿದ್ದಿದ್ದು. ಏನೀಕಿ ಗಂಡ ಒಂದು 50,000 ರೂಪಾಯಿ ಪಗಾರದಾವಿದ್ರು ಯಾಕೆ ಹೋಗ್ತಾಳೆ ಈಕಿ, ಈಕಿ ದುಡ್ದಿದ್ದ ಏನು ಈಕಿ ದುಡಿದ್ರನ ಸಂಸಾರ ನಡಿತೈತೇನೋ ಅನ್ನುವಂಥ ಮಾತು ಕೇಳಿ ಬಂತು. ಬಟ್ ಯಾರು ಮಾತಾಡೋರು ಗೊತ್ತಿಲ್ಲ, ಬಟ್ ಹೇಳಿದವ್ರು ಗೊತ್ತಾ. ಹಂಗಾಗಿ ನನ್ಗೆ ಒಂದು ಕ್ಲಾರಿಟಿ ಕೊಡ್ತೀನಿ, ಅದ್ರ ಜೊತೆ ನಿಮಗೂ ಒಂದು ಹೆಲ್ಪ್ ಆಗುತ್ತೆ. ಏನು ಅಂದ್ರೆ, ಒಂದು ಹೆಣ್ಮಗಳು ತಂದೆ ತಾಯಿ ಮನೆಯೊಳಗಂದ್ರ ಅವರು ತಂದೆ ತಾಯಿ ದುಡ್ಕೊಂಡು ಕಷ್ಟಪಟ್ಟು ದುಡಿದು ಸ್ಕೂಲ್ಗೆ ಕಳ್ಸಿರ್ತಾರ. ಸೊ ಅದು ಕಲ್ಸಿರುವಂಥ ವೇ ಯಾರಿಗೂ ಗೊತ್ತಿರಲ್ಲ. ಇವಾಗ ನಾನು ನನ್ನ ಗಂಡ ಮನೆಗೆ ಬಂದೀನಿ ಅಂದ್ರೆ ನಮ್ಮ ಅಪ್ಪ ಅಮ್ಮ ನನ್ನ ಎಷ್ಟು ಕಷ್ಟಪಟ್ಟು ಎಲ್ಲೆಲ್ಲಿ ಎಲ್ಲಿ ಸಾಲ ಮಾಡಿದಾರ, ಎಲ್ಲಿ ಅದನ್ನ ತೀರ್ಸಕ್ಕೆ ಎಷ್ಟು ಕಷ್ಟಪಟ್ಟಿದಾರ, ಒಂದು ಹಂತಕ್ಕೆ ಬೆಳೆಸ್ಬೇಕಾದ್ರೆ ಎಷ್ಟು ಕಷ್ಟಪಟ್ಟಿದಾರ ಅಂತ ನಮಗೆ ಮಾತ್ರ ಗೊತ್ತು. ನಮ್ಮ ರಿಲೇಷನ್ನು ಕೂಡ, ಏ ಈಕಿನ ಯಾಕೆ ಕಲಿಸ್ತೀರಿ, ಈಕಿ ಕೊಟ್ಟ ಮನೆಗೆ ಹೋಗಕ್ಕೆ ಈಕಿನ ಕಲ್ಸಿದ್ರಿ ಏನೈತಿ, ಅದು ಬಿಟ್ಟು ಇನ್ನೂ ಹುಡುಗು ಕಲ್ಸ್ರಿ, ಲಕ್ಷ ಲಕ್ಷ ಕೊಟ್ಟು ಕಲ್ಸೋದು ಏನೈತಿ ಅಂತ ಹೇಳ್ದವರು ಅದಾರ. ಸೊ ಹಂಗಾಗಿ ನಮ್ಮಪ್ಪ ಹೇಳಿದ್ದು ಒಂದ, ನಂಗೆ ಆಸ್ತಿ ಏನು ಬೇಡ, ನಂಗೆ ಇವ್ರು ಚಲೋ ಇದ್ರ ಸಾಕು, ಎಲ್ಲಾದ್ರೂ ಒಂದ್ ಕಡೆ ನನ್ನ ಮಗಳು ಆರಾಮಾಗಿರ್ತಾಳಂದ್ರೆ ನಾನು ಕಲಿಸ್ತೀನಿ ಅಂತ ಹೇಳಿದ್ರು. ಹಂಗಾಗಿ ಅಲ್ಲಿವರೆಗೂ ನಾನು ಎಲ್ಲಿವರೆಗೂ ಓದ್ತೀನಿ ಅಲ್ಲಿವರೆಗೂ ಕಲ್ಸಿದ್ರು. ಸೊ ನಿಜ ಹೇಳ್ಬೇಕು ಅಂದ್ರೆ ನನ್ನ ಮದ್ವೆ, ನಂದು B.Ed final year, ಅದು ಥರ್ಡ್ ಸೆಮ್ ಇದ್ದಾಗ ಮದ್ವೆ ಮಾಡ್ಕೊಟ್ರ ನಮ್ಮಪ್ಪ. ಇನ್ನೂ ಅದನ್ನೇ ಹೇಳಿದ್ರು, ಇದೊಂದು B.Ed ಮುಗಿಸಿದ ಮೇಲೆ ಮಾಡ್ಕೊಡ್ತೀವಿ, ಯಾಕಂದ್ರೆ ಕಂಪ್ಲೀಟ್ ಕಲಿಸ್ದಂಗೆ ಆಗತ್ತಾ, ನೀವು ಒಂದು 6 ತಿಂಗಳ ಕಲ್ಸೋದು ನಾವು ಕಲ್ಸೀವಿ ಅನ್ನೋ ಮಾತ ಬೇಡ ಅಂತ ಹೇಳತ್ತಿದ್ರು. ಬಟ್ ಇಲ್ಲ, ಹಂಗೇನಿಲ್ಲ, ಇವರು ನಾವು ಕಲ್ಸೀವಿ ಅಂತ ಹೇಳಲ್ಲ, ಅಥವಾ ನಾವು ಕಲ್ಸಿದ್ರು ಕಲ್ಸೀವಿ ಅಂತ ಯಾರ ಮುಂದೆ ಹೇಳಿಲ್ಲ. ಅವರಪ್ಪ ಅಮ್ಮನ ಕಲ್ಸಿ ಇಲ್ಲಿವರೆಗೂ ಕಳ್ಸ್ಯಾರ ಅಂತ ಹೇಳ್ತಾರ. ಹಂಗಾಗಿ ನಾನು ವರ್ಕ್ ಮಾಡಬೇಕು ಅಂತ ಯಾಕೆ ಅನ್ಕೊಂಡಿನಿ ಅಂತಂದ್ರ, ಸೊ ನಾನು ವರ್ಕ್ ಮಾಡಬೇಕು ಅಂತ ಯಾಕೆ ಅನ್ಕೊಂಡಿನಿ ಅಂತಂದ್ರ, ಹೌದು ನಮ್ಮ ಮನೆಯವ್ರ ಜಾಬ್ ಇದಾರ, ಬಟ್ ನಮ್ಮ ಮನೆಯವ್ರಿಗೆ ಜಾಬ್ ಇರುತ್ತಾ ಅಂತ ನಮ್ಮಪ್ಪ ಏನು ಕಲ್ಸಿಲ್ಲ, ಅಥವಾ ನಾಳೆ ಕೊಡೋ ಗಂಡಾಗ ಜಾಬ್ ಇರುತ್ತಾ, ಗೌರ್ಮೆಂಟ್ ಜಾಬ್ ಇರುತ್ತಾ ಅಂತನೂ ಕಲ್ಸಿಲ್ಲ. ನನ್ನ ಮಗಳು ತನ್ನ ಕಾಲ್ ಮೇಲೆ ತಾನು ನಿಂದಿರ್ಲಿ, ತನ್ನ ಖರ್ಚಿಗೋಸ್ಕರ ತಾನು ದುಡಿಲಿ ಅನ್ನೋ ಒಂದು ರೀಸನಿಗೆ ಕಲ್ಸ್ಯಾರ. ಹಂಗಾಗಿ ನನಗ ನಮ್ಮ ಮನೆಯವರು ಕೊಡ್ತಾರ, ನಾನು ಕೇಳಿಕಂದ್ರೂ ಅಮೌಂಟ್ ನಾ ಕೇಳಲ್ಲ ಅಂತ ಗೊತ್ತವ್ರಿಗೆ, ಹಂಗಾಗಿ ಬಾಯ್ ಬಿಟ್ಟು ಕೇಳಲ್ಲ ನಾನಂತ ಗೊತ್ತಿದ್ದು ಅವರು ಅಮೌಂಟು ಹಾಕ್ತಾರ, ಹಾಕಲ್ಲ ಅಂತ ಹೇಳಲ್ಲ. ಸೊ ಹಾಕ್ತಾರ ಅಂದ್ರ ಅದು ಹಂಗ ಹಾಕಲ್ಲ ಅವರು. ಮಂತ್ಲಿ ಅಂದ್ರ ಒಂದು 2,000 3,000 ಲಾಸ್ಟ್, ನಾ ಅದು ಪಾಪು ಖರ್ಚೈತಿ, ನಂದು ಪರ್ಸನಲ್ ಏನಾದ್ರು ಡ್ರೆಸ್ ಈ ತರ ಐತಿ ಅಂದಾಗ ಹಾಕ್ತಾರ, ಅನ್ನೆಸೆಸರಿ ಅವರು ಹಾಕಲ್ಲ. ಸೊ ಹಂಗ ನನ್ ಗಂಡ ಗೌರ್ಮೆಂಟ್ ಜಾಬ್ ಇದಾನಂತ ನಾನು ಅನ್ನೆಸೆಸರಿ ದುಡ್ಡುನು ಬಳಸಕ್ ಹೋಗಲ್ಲ. ಏನಾದ್ರೂ ನೆಸೆಸರಿ ಐತಿ ಅಂದಾಗ ಅವರು ತಾವು ದುಡ್ದಿದ್ ದುಡ್ಡು ತಾವು ಬಳಸ್ಬೇಕಂದ್ರು ನನಗೊಂದು ಪರ್ಮಿಷನ್ ಕೇಳ್ತಾರ, ಇಲ್ಲ ಈ ತರ ತಗೊಳ್ಳೋದೈತಿ ತಗೊಲೇನು, ಈಗ ಅವಶ್ಯಕತೆ ಆಗತ್ತೇನು, ನಿನಗೂ ಹೆಲ್ಪ್ ಆಗ್ಬೇಕು ನಂಗೂ ಹೆಲ್ಪ್ ಆಗ್ಬೇಕು, ಈ ತರ ಕೇಳ್ತಾರ. ಹಂಗಾಗಿ ಸೊ ಅವ್ರದ್ದು ದುಡ್ದಿದ್ ದುಡ್ಡನ್ನ ಅವ್ರು ಬಳಸಕ್ಕೆ ಎಷ್ಟು ಪರ್ಮಿಷನ್ ಕೇಳ್ತಾರ ಅಂದ್ರ ಇನ್ನು ನಾನ್ ಎಷ್ಟು ಯೋಚನೆ ಮಾಡ್ಬೇಕು ಹೇಳ್ರಿ ಅದ್ರ ಬಗ್ಗೆ. ಹಂಗಾಗಿ ಎಲ್ಲೋ ಒಂದ್ ಕಡೆ ಇನ್ನು ನಮಗೂ ಎರಡು ಪಾಪು ಹುಟ್ಟಿದ್ವಲ್ಲ, ಸೊ ನಮ್ಮ ಲೈಫ್ ಹೆಂಗೋ ಆಯ್ತು. ನಮ್ಮ ಅಪ್ಪ ಅಮ್ಮ ಎಷ್ಟು ಕಷ್ಟಪಟ್ಟು ಕಲ್ಸ್ಯಾರ ಅಂತ ನಂಗೆ ಗೊತ್ತು. ಹಂಗಾಗಿ ಸ್ವಲ್ಪ ನಮ್ಮ ಅಪ್ಪ ಅಮ್ಮನೂ ಆರಾಮಾಗಿರ್ಲಿ. ನಾವೊಂದು ವರ್ಕ್ ಮಾಡ್ತೀನಿ ಅಂದ್ರ ನನ್ನ ಕೈಲಾದಷ್ಟು ನಮ್ಮ ಅಪ್ಪ ಅಮ್ಮ ಸಹಾಯ ಮಾಡಿದ್ನಿ ಅಂದ್ರ ನನಗೇನೋ ಅದು ಒಂದು ತೃಪ್ತಿ. ನನಗೆ ಸಹಾಯ ಅಂತ ಅನ್ನಲ್ಲ ನಾನು, ಅದು ನನ್ನ ಋಣ ತೀರಿಸುವಂಥ ಋಣ ಅದು. ಎಲ್ಲೋ ಒಂದ್ ಕಡೆ ಕೆಲಸ ಮಾಡಿದ್ನಿ ಅಂದ್ರ ನಮ್ಮ ಅಪ್ಪ ಅಮ್ಮಗ ಅಷ್ಟೋ ಇಷ್ಟೋ ಕೊಟ್ನಿ ಅಂದ್ರ ಅವ್ರಿಗೆ ಎಷ್ಟೋ ಸಹಾಯ ಆಗುತ್ತೆ. ಹಂಗಾಗಿ ನನ್ನ ಒಂದು ಋಣ ಭಾರ ಇರುತ್ತೆ, ನಮ್ಮ ಅಪ್ಪ ಅಮ್ಮಂದು ಋಣ ಭಾರ. ಅವರು ತಂದೆ ತಾಯಿ ಋಣ ಹೆಂಗಂದ್ರ ಎಷ್ಟು ಕೊಟ್ಟರು ತೀರ್ಸಕ್ಕಾಗಲ್ಲಲ್ಲ. ಹಂಗಾಗಿ ಇರುವಷ್ಟು ದಿನ ಅವ್ರನ್ನ ಚಲೋತ್ನ್ಯಾಗ ನೋಡ್ಕೋಬೇಕು ಅನ್ನೋದಷ್ಟೇ ನಂದು ಒಂದು ಪ್ರೇಯರು. ನಾ ಅಷ್ಟೇ ಬೇಡ್ಕೋತೀನಿ, ನಮ್ಮ ಅಪ್ಪ ಅಮ್ಮ ಯಾವಾಗಲೂ ಚಲೋ ಇರಬೇಕು ಅಂತ. ಇವನ್ ಹಂಗಂತಂದ್ರೆ ನನ್ನ ಗಂಡನ ಮನೆ ಕಡೆ ಮೋಸ ಮಾಡಲ್ಲ ನಾನು. ನನ್ನ ಗಂಡನಿಗೂ ಎಷ್ಟು ಪ್ರಿಯಾರಿಟಿ ಕೊಡಬೇಕು, ನನಗೆ ಅವ್ರು ಎಷ್ಟು ಟೈಮ್ ಕೊಡ್ತಾರ, ಎಷ್ಟು ಕೇರ್ ಮಾಡ್ತಾರಲ್ಲ, ನಾನು ಅಷ್ಟು ಕೇರ್ ಮಾಡಲೇಬೇಕಾಗತ್ತೆ ಅವ್ರನ್ನ. ಹಂಗಾಗಿ ನನ್ನ ಮಕ್ಳಿಗೋಸ್ಕರ ಒಂದು ಸ್ವಲ್ಪ ನಾವು ಈಗ ಹೆಂಗ ಒಂದ ಕೈಯಿಂದ ಚಪ್ಪಾಳಿ ಹೊಡ್ಯಕ್ಕಾಗಲ್ಲ, ಸೊ ಇಬ್ರು ಸೇರಿ ಹೊಡೆದಾಗ ಒಂದು ಸ್ವಲ್ಪ ಜೋರಾಗಿ ಸೌಂಡ್ ಬರುತ್ತಲ್ಲ, ಹಂಗಾಗಿ ಅಷ್ಟ ಸೈಲೆಂಟ್ ಆಗಿ ಸಾಧಿಸ್ಬೇಕು. ಅದು ಸಾಧನೆ ಹೆಂಗಿರ್ಬೇಕಂದ್ರ ಆಮೇಲೆ ನೋಡೋರಿಗೆ ಏನೀಕಿ ಏನು ಹೇಳೋದನ್ನ ಇಷ್ಟು ಮಾಡಿದ್ಲಲ್ಲ ಅನ್ನೋಂಗಿರ್ಬೇಕು ಅನ್ನೋದಷ್ಟೇ ನನ್ನ ಆಸೆ. ನಮ್ದು ಹೆಂಗಂತಂದ್ರ ನನ್ನ ಗಂಡ ಆಯ್ತು ನಾನಾಯ್ತು ಕುಂತು ಯಾವಾಗ್ಲೂ ಮಾತಾಡ್ತಾ ಇರ್ತೀವಿ. ಯಾವಾಗ್ಲೂ ಅಂತಾರೆ, ಏನ್ ಮಾತಾಡ್ತಾರೆ ಇವ್ರು, ಏನ್ ಮಾತಾಡ್ತಾರ, ಒಟ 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 ಸಣ್ಣಗ ಕೊರಿತಿರ್ತಾರ ಅಂತಾರ ಮನ್ಯಾಗಿರೋರು. ಬಟ್ ನಾವೇನ್ ಮಾತಾಡ್ತಿರ್ತೀವಿ ಅಂದ್ರ ನಮ್ದೊಂದ ಏನು ಆಸೆ ಅಂದ್ರ ಮಕ್ಕಳನ್ನ ಹೆಂಗ್ ಕಲಿಸ್ಬೇಕು, ಒಳ್ಳೆ ಸಂಸ್ಕಾರ ಕೊಡ್ಬೇಕು ನನ್ನ ಮಕ್ಕಳಿಗೆ ಅನ್ನೋದಷ್ಟ ಐತ್ ನನಗ. ಕಾಸ್ಟ್ಲಿ ಕಾಸ್ಟ್ಲಿ ಬಟ್ಟೆ ಹಾಕ್ಬೇಕು ಅನ್ನೋದಿಲ್ಲ, ಅಥವಾ ಕಾಸ್ಟ್ಲಿ ಕಾಸ್ಟ್ಲಿ ಇಯರಿಂಗ್ಸು ಜುವೆಲ್ಲರ್ಸ್ ತಗೋಬೇಕು ಅನ್ನೋದು ನನ್ನ ಮೈಂಡ್ ಒಳಗಿಲ್ಲ. ನನ್ನ ಮೈಂಡ್ ಒಳಗಿರೋದೊಂದ ಇದ್ದಿದ್ರೊಳಗ ಜೀವನ ನಡೆಸ್ಬೇಕು, ಬಟ್ ಹೆಂಗಂದ್ರ ಅದು ನೋಡೋರಿಗೆ ಮಾದರಿಯಾಗಿರ್ಬೇಕು ಅನ್ನೋದಷ್ಟೇ ನಂದು. ಸೊ ನನಗೊಂದು ಆಸೆ ಐತಿ, ನಂಗೆ ಒಂದು ಆಸೆ ಐತಿ, ನನ್ನ ಮಕ್ಕಳನ್ನ ಆದಷ್ಟು ನಾನು ಚಲೋ ಸಂಸ್ಕಾರ ಕೊಟ್ಟು ಕಲಿಸ್ಬೇಕು ಅನ್ನೋದೈತಿ. ಈ ರೀಲ್ಸು ನಾನು ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ತೀನಲ್ಲ, ಅದ್ರೊಳಗೆ ಅವ್ರನ್ನ ಮುಂದೆ ಹೊರೆಯಕ್ಕೆ ನಾನು ಇಷ್ಟಪಡಲ್ಲ. ಆಲ್ಮೋಸ್ಟ್ ನನಗೊಂದು ಗುರಿ ಐತಿ, ನನ್ನ ಮಕ್ಳು ಇದ ವೇದಾಗ ಹೋಗ್ಬೇಕು ಅನ್ನೋದು. ಹಾಗಾಗಿ ಅದ ವೇದಾಗ ಬೆಳೆಸ್ಬೇಕು ಅನ್ನೋದು ನಾವು ಯೋಚನೆ ಮಾಡತ್ತೀವಿ ಗಂಡ ಹೆಂಡ್ತಿ. ಅದು ಬಿಟ್ಟು ಅವರಿಗೆ ಸೋಷಿಯಲ್ ಮೀಡಿಯಾ ಆಯಿತು, ರೀಲ್ಸ್ ಆಯಿತು, ಅದರಿಂದ ಸ್ವಲ್ಪ ದೂರ ಅವಾಯ್ಡ್ ನಾವೇ ಮಾಡ್ಬೇಕು ಅನ್ಕೊಂಡ್ವಿ. ನಾವು ಅವಾಯ್ಡ್ ಮಾಡಿದ್ರೆ ಅವ್ರು ಅವಾಯ್ಡ್ ಮಾಡೇ ಮಾಡ್ತಾರ, ಅದು ಒಂದು ಐತಿ. ಹಂಗಾಗಿ ಅವರಿಗೆ ಇನ್ನು 2 ಇಯರ್ಸ್ ಸ್ಟಾರ್ಟ್ ಆಯ್ತಲ್ಲ, ಇನ್ನು 1 ಇಯರ್ ಕಂಪ್ಲೀಟ್, ಈ 1 ಇಯರ್ ಆಯ್ತಲ್ಲ, ಸೊ ಇನ್ನು 2 ಇಯರ್ಸ್ ಕಂಪ್ಲೀಟ್ ಆದಮೇಲೆ ಎಲ್ಲಾದರೂ ಡ್ಯಾನ್ಸ್ ಕ್ಲಾಸಿಗೆ ಹಚ್ಚಬೇಕು ಅನ್ನೋದೈತಿ. ನೆಕ್ಸ್ಟು ಚಂಪುನ ಮ್ಯೂಸಿಕ್ಕಿಗೆ ಸೇರಿಸ್ಬೇಕು ಅನ್ನೋ ಒಂದು ಥೀಮ್ ನಮ್ಗೈತಿ. ಅಷ್ಟ್ರೊಳಗೆ ಅವರಿಬ್ಬರು ಸೇರೋದ್ರೊಳಗೆ, ಅವರಿಬ್ಬರು ಸ್ಕೂಲ್ ಹೆಜ್ಜೆ ಹಿಡಿದ್ರೊಳಗೆ ನಾವೇನಾದರೂ ಒಂದು ಸ್ವಲ್ಪ ಅಮೌಂಟ್ನ ಎತ್ತಿಡ್ಬೇಕು ಅವರಿಗೋಸ್ಕರ ಅನ್ನೋದೈತಿ. ನಂದು ಕೈಲೇ ಎಷ್ಟಾಗತ್ತೆ ಅಷ್ಟು, ಅವ್ರ ಕೈಲಿ ಎಷ್ಟಾಗತ್ತೆ ಅಷ್ಟು. ಹಂಗಂತ ಅಂದು ದುಡ್ದಿದ್ದೆಲ್ಲ ಅವ್ರಿಗೆ ಅಂತ ಇಲ್ಲ, ದುಡ್ದಿದ್ದಿಲ್ಲ ಫಸ್ಟು ನಾವು ಆರಾಮಾಗಿರ್ಬೇಕು, ಹೊಟ್ಟಿ ಬಟ್ಟಿಗೆಲ್ಲ ಕರೆಕ್ಟ್ ಮಾಡಿಕೊಂಡು ಆಮೇಲೆ ತೆಗೆದಿಡ್ಬೇಕು ಅನ್ನೋದು ನಮ್ಮ ಮನೆಯವ್ರಿಗೆ ಒಂದೇ ಇಷ್ಟ. ನಮ್ಮ ಮನೆಯವ್ರದ್ದು ಒಂದೇ ಏನು ಏಮ್ ಅಂದ್ರೆ ನೋಡೋರು ಯಾವಾಗಲೂ ನಗ್ಬಾರ್ದು ನಮ್ಮನ್ನ ನೋಡಿ. ನಾವ್ ಹೆಂಗಂದ್ರ ಈಗ ಜನ ಹೆಂಗಂದ್ರ 100 ಜನ ಅದಾರಂದ್ರ 100 ಜನದ್ದು ಮಾತಿರ್ತಾವು, ನಾವು ತಲೆ ಕೆಡ್ಸ್ಕೊಬಾರ್ದು. ನಿಂಗೆ ನನ್ನ ಮೇಲೆ ನಂಬಿಕೆ ಐತಾ, ನನಗೆ ನಿನ್ನ ಮೇಲೆ ನಂಬಿಕೆ ಐತಿ, ನಾವಿಬ್ರು ಏನು ಮಾಡತ್ತೀವಿ ಅಂತ ನಮಗೆ ಗೊತ್ತಿದ್ರೆ ಸಾಕು, ಯಾರ್ದು ತಲೆ ಕೆಡ್ಸ್ಕೊಬೇಡ ಅಂತ ಹೇಳ್ತಾರ. ನಾನು ಹೇಳ್ದೆ ಈ ಥರ, ಅಯ್ಯೋ ಗಂಡ ಜಾಬ್ ಇದ್ರೂ ಜಾಬಿಗೆ ಹೋಗ್ತೀನಿ ಅಂತಾಳ, ಕುಂತು ತಿನ್ನೋಕ್ಕಾಗಲ್ಲ ಈಕಿಗೆ, ಗಂಡಂದು ದುಡ್ಡು ಸಾಲಲ್ಲ ಏನೋ ಹಿಂಗೆ ಆ ಥರ ಅಂದಾಗ, ಅಮ್ಮ ನೋಡು, ನಾನು ನೀ ದುಡಿಲೇಬೇಕು ಅಂತ ನನ್ನ ಇಂಟೆನ್ಷನ್ ಏನಿಲ್ಲ, ನಿಮ್ಮಪ್ಪ ಅಮ್ಮ ಕಷ್ಟಪಟ್ಟು ಕಲ್ಸ್ಯಾರ, ಸೊ ನಿಮ್ಮಪ್ಪ ಅಮ್ಮ ಕಲ್ಸಿದ್ದಕ್ಕೂ ಒಂದು ಸ್ವಲ್ಪ ಸಾರ್ಥಕ ಆಗಬೇಕು. ನಿನ್ನ ಹತ್ರ ವಿದ್ಯೆ ಐತಿ, ಆ ವಿದ್ಯೆ ನಾಲ್ಕು ಜನಕ್ಕೆ ಹಂಚಿದ್ರೆ ಅದ್ರ ಏನು ತಪ್ಪಿಲ್ಲ. ನೀನೇ ಯಾವ ಕೆಲಸನೂ ಮಾಡ್ತಿಲ್ಲಲ್ಲ, ಒಳ್ಳೆ ವೇದಾಗ ಮಾಡಾತಿ. ಸೊ ಟೀಚರ್ ಅನ್ನೋದು ಹೆಂಗಂದ್ರ ನೂರಾರು ಜನ ನಿನ್ನ ನೆನೆಸುವಂಥದ್ದು, ನೀನು ಮುಪ್ಪಾನ್ ಮುದುಕಿ ಆದ್ರೂ ನೆನೆಸುವಂಥ ಕಾರ್ಯ ಅದು. ಮಾಡು, ನೀನು ದುಡ್ಡು ನನಗೆ ಕೊಡಬೇಕು ಅನ್ನೋದಿಲ್ಲ, ಸೊ ನೀನು ಖರ್ಚಿಗೆ ಮಾಡ್ಕೋ ಸಾಕು ಅಂತ ಹೇಳಿದಾರೆ. ಹಂಗಾಗಿ ನಾನು ಜಾಬ್ ಹೋಗ್ಬೇಕು ಅನ್ಕೊಂಡಿನಿ. ನಾನು ಹೇಳೋದೊಂದ, ಯಾರೇ ಆಗಲಿ ಹೆಣ್ಮಕ್ಳು ಗಂಡನ ಮನೆಗೆ ಮದುವೆ ಆದ್ಮೇಲೆ ಗಂಡನ ಮನೆ ಮುಸುರಿ ಕಸ ಅನ್ನೋದು ಮಾತ್ರ ಸೀಮಿತ ಮಾಡ್ಕೋಬೇಡ್ರಿ. ಯಾಕಂದ್ರೆ ತಂದೆ ತಾಯಿ ಭಾಳ ಕಷ್ಟಪಟ್ಟು ಕಲ್ಸಿರ್ತಾರ. ನಾವೇನೋ ಜಾಬ್ ಇರೋ ಗಂಡ ಆಯ್ತು, ಹೌದು ನೌಕರಿ ಗಂಡ ಸಿಕ್ನು ಅಂತ ಅಂದು ಆರಾಮಾಗಿರೋದಲ್ಲ. ಯಾಕಂದ್ರ ನಾವು ಕಷ್ಟಪಟ್ಟು ಕಲ್ಸಿರೋ ವೇ ಇರುತ್ತಲ್ಲ, ಬಂದಿರೋದಂತ ಒಂದು ದಾರಿ ಇರುತ್ತಲ್ಲ, ಅದನ್ನ ಮರಿಬಾರ್ದು ನಾವು. ಹಂಗಾಗಿ ಹೌದು ನಾವು ಆರಾಮಿದ್ವಿ, ಹೌದು ನನ್ನ ಗಂಡ ದುಡಿತಾನ, ಗೌರ್ಮೆಂಟ್ ಜಾಬು, ನಾವು ಆರಾಮಿದ್ವಿ, ನಮ್ಮ ಅಪ್ಪ ಅಮ್ಮ ಆರಾಮಿರೋದು ಬೇಡನು, ಒಂದ್ ಸ್ವಲ್ಪ ಅದು ನಮ್ಮ ಋಣ ಅಲ್ಲ ತೀರ್ಸೋದು. ಎಲ್ಲಾದ್ರೂ ಒಂದ್ ಸ್ವಲ್ಪ ಅಷ್ಟೋ ಇಷ್ಟೋ ಕೆಲಸ ಮಾಡಿ ಕೊಡೋದ್ರಿಂದ ಏನ್ ತಪ್ಪಿಲ್ಲ ಅನ್ಕೋತೀನಿ. ಸೊ ನನ್ನ ಒಂದು ಅನಿಸಿಕೆ ನಾನು ಹೇಳ್ಕೊಂಡಿನಿ, ಇದ್ರಲ್ಲಿ ಏನಾದ್ರೂ ತಪ್ಪಿದ್ರ ಕ್ಷಮೆ ಇರ್ಲಿ. ಹಂಗ ನೀವು ಈ ತರ ಮಾಡ್ತಿದ್ರ ನಂಗೆ ಕಮೆಂಟ್ನೊಳಗ ಹೇಳ್ರಿ, ನಂಗೆ ನಿಜ ಖುಷಿ ಆಗತ್ತ ಆ ತರ ಹೇಳಕ. ಗಂಡನ ಮನೆಗ್ ಬಂದ್ಮೇಲೆ ಕೊಡೋದ್ ತಪ್ಪಲ್ಲ, ತವ್ರ ಮನೆಗ್ ಕೊಡೋದ್ ತಪ್ಪಲ್ಲ. ಹಂಗಂತಂದು ಗಂಡನ ಮನಿನೂ ನೆಗ್ಲೆಕ್ಟ್ ಮಾಡೋದು ಸರಿ ಇಲ್ಲ. ಸೊ ಎರಡಕ್ಕೂ ಬ್ಯಾಲೆನ್ಸ್ ಮಾಡ್ಕೊಂಡು ಹೋದ್ರ ಹೆಣ್ಣಿನ ಜೀವನ ಚಲೋ ಇರುತ್ತೆ ಅನ್ಕೋತೀನಿ. ಒಂದ್ ಹೆಣ್ಣು ಮನ್ಯಾಗ ಕುಂತು ಖಾಲಿ ಕುಂತು ಟೈಮ್ ಸ್ಪೆಂಡ್ ಮಾಡೋಕ್ಕಿಂತ ಒಂದ್ ಏನಾದ್ರೂ ವರ್ಕ್ ಮಾಡ್ಲಿ. ಈ ಜಾಬ್ ನಂದು ಜಾಬ್ ಅಂತಲ್ಲ, ನಾ ಜಾಬಿಂದ ಅಷ್ಟೇ ಹೇಳತ್ತಿಲ್ಲ. ಈಗ ಎಷ್ಟೋ ಜನಕ್ಕ ಟೈಲರಿಂಗ್ ಬರ್ತಿರುತ್ತ, ಆ ಟೈಲರಿಂಗ್ ಇನ್ನೊಂದ್ ಸ್ವಲ್ಪ ಪರ್ಫೆಕ್ಟ್ ಮಾಡಿ ಕಲೀರಿ. ಆ ಟೈಲರಿಂಗ್ ಬರ್ತಿರುತ್ತೆ ಎಷ್ಟೋ ಜನಕ್ಕ, ಆ ಟೈಲರಿಂಗ್ನ ಪರ್ಫೆಕ್ಟ್ ಆಗಿ ಮಾಡೋದು. ನೆಕ್ಸ್ಟು ಎಂಬ್ರಾಯ್ಡರಿ ಮಾಡ್ತಿರ್ತೀರಿ, ಎಷ್ಟೋ ಟ್ಯಾಲೆಂಟ್ ಇರುತ್ತೆ ಅದನ್ನ ಮಾಡೋದು. ಕ್ರಾಫ್ಟ್ ಮಾಡ್ತಿರ್ತಾರೆ ಎಷ್ಟೋ ಜನ, ಅದನ್ನ ಮಾಡೋದು. ನಿಮ್ಮ ಹತ್ರ ಏನೇನ್ ಟ್ಯಾಲೆಂಟ್ ಐತಲ್ಲ ಅದನ್ನ ಯೂಸ್ ಮಾಡ್ಕೊಂಡು ಯಾವ್ದೋ ಒಂದು ವೇದೊಳಗ ನೀವು ಏನಾದ್ರೂ ಒಂದ್ ಸ್ವಲ್ಪ ದುಡ್ಡು ಮಾಡ್ಕೊಳಕ ಟ್ರೈ ಮಾಡ್ರಿ. ಯಾಕಂದ್ರ ಸ್ವಂತ ದುಡಿದು ದುಡ್ಡು ನಾವ್ ಎಷ್ಟಾದ್ರೂ ಖರ್ಚು ಮಾಡ್ಬೋದು. ಯಾಕಂದ್ರ ಅದು ನಾವು ದುಡ್ದಿರೋದು ಪ್ರತಿಯೊಂದದ್ದು ನಿಮಿಷದ್ದು ಪ್ರತಿಯೊಂದು ಸೆಕೆಂಡ್ದು ನಮ್ಗ ಅರಿವು ಗೊತ್ತಿರುತ್ತ, ಯಾವ ಈ ತರ ಇಷ್ಟು ದುಡ್ಡು ಬರ್ಬೇಕಾದ್ರೆ ಇಷ್ಟು ಖರ್ಚು ದುಡ್ದೀವಿ, ಇಷ್ಟು ಖರ್ಚು ಮಾಡ್ಬೇಕು ಅನ್ನೋದು. ಬಟ್ ಬೇರೆಯವ್ರು ಕೊಟ್ಟಿದ್ದ ದುಡ್ಡೊಳಗ ಕುಂತು ತಿನ್ನೋದ್ರಿಂದ ನಮ್ಗ ಕುಂತ್ರು ಕುಡಿಕೋ ಹಣ್ಣು ಸಾಲದ ಅಂತಾರಲ್ಲ, ಕುಂತು ತಿಂದ್ರ ಕುಡಿಕೋ ಹಣ್ಣು ಸಾಲಲ್ಲ ಅಂತಂದ್ ಹಂಗ ಜೀವನ. ಸೊ ಆದಷ್ಟು ಯಾರಾದ್ರೂ ಖಾಲಿ ಇರೋರು ಯಾರು ಖಾಲಿ ಇರಕ್ ಹೋಗ್ಬೇಡ್ರಿ. ಎಲ್ಲಾದ್ರೂ ಅಪರ್ಚುನಿಟಿ ಮೊಬೈಲ್ನಾಗ ನೋಡಿ ಕಲಿಯುವಂಥದ್ದು ದುನಿಯಾ ಐತಿ, ಏನಾದ್ರೂ ಕಲ್ತು ಏನಾದ್ರೂ ಮಾಡ್ಕೋಬಹುದು. ಸಣ್ಣ ಪುಟ್ಟ ಮಾಡ್ಕೊಂಡ್ರು ನಿಮ್ಮ ಖರ್ಚಿಗಾಗತ್ತ ಅನ್ನೋದು ಒಂದು ನಾನು ಹೇಳೋದು. ಸೊ ಇಷ್ಟು ಹೇಳೋದಿತ್ತು. ನನ್ನ ಒಂದು ನನಗೆ ಇದು ಒಂಥರ ಮೋಟಿವೇಶನ್. ನಾನು ಯಾಕಂದ್ರೆ ನನ್ಗೆ ಖಾಲಿ ಕುಂದ್ರಬೇಕು ಅನ್ನೋ ಒಂದು ನನ್ನ ಮನಸ್ಸೊಳಗೆ ಇರಲ್ಲ ಯಾವತ್ತೂ. ನಾನು ಬುಕ್ಕ ಓದ್ತೀನಿ, ಖಾಲಿ ಕೂತೀನಿ ಅಂದ್ರೆ ಪಾಪುಗಳು ಬಿಟ್ಟರೆ ಈ ಥರ ವಿಡಿಯೋಸ್ ಮಾಡಿರ್ತೀನಿ, ಏನೋ ಒಂದು ಅಡುಗೆದು ಮಾಡಿರ್ತೀನಿ, ಏನೋ ಮಾಡ್ತಿರ್ತೀನಿ. ನಂಗೆ ಖಾಲಿ ಕುಂದ್ರಕ್ಕೆ ಇಷ್ಟ ಆಗಲ್ಲ. ಹಂಗಾಗಿ ಆದಷ್ಟು ಹೆಣ್ಮಕ್ಳು ಖಾಲಿ ಕುಂದ್ರಕ್ಕೆ ಹೋಗ್ಬೇಡ್ರಿ, ಏನಾದರೂ ಒಂದು ಸಣ್ಣ ಪುಟ್ಟ ಕೆಲಸ ಮಾಡ್ಕೊಳ್ರಿ, ಮುಂದೆ ಜೀವನಕ್ಕೆ ಹೆಲ್ಪ್ ಆಗುತ್ತಾ ಅನ್ನೋದೊಂದು. ಹೋಪ್ ಈ ಲಾಗ್ನ ನೀವು ಎಂಜಾಯ್ ಮಾಡಿರಿ ಅನ್ಕೋತೀನಿ. ಈ ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯೋಕೆ ಹೋಗ್ಬೇಡ್ರಿ. Thank you, love you all.